ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಲೇಟೆಸ್ಟ್ ಆಗಿ ಒಂದು ಅಪ್ಡೇಟನ್ನು ಕೊಟ್ಟರು. ಗೊಂದಲದ ಹೇಳಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ ನಾವು ಇಪ್ಪತ್ತೊಂದು ಇಪ್ಪತ್ತೆರಡು ಕಂತಿನ ಕ್ಲಿಯರ್ ಮಾಡಿ ಆಗಿದೆ. ಇವಾಗ ಒಂದೇ ತಿಂಗಳು ಪೆಂಡಿಂಗ್ ಇರುವಂಥದ್ದು, ಅದನ್ನು ಕೂಡ ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಲೇಟೆಸ್ಟಾಗಿ ಸ್ಟೇಟ್ಮೆಂಟನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಕೊಟ್ಟರು. ಆಲ್ರೆಡಿ ತುಂಬ ಜನ ಈ ಒಂದು ಸ್ಟೇಟ್ಮೆಂಟನ್ನು ನೋಡಿರ್ತಾರೆ. ಇನ್ನು ಕೆಲವೊಂದಿಷ್ಟು ಜನರಿಗೂ ಕೂಡ ಅದ್ರ ಬಗ್ಗೆ ಗೊತ್ತಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ಹೀಗೆ ಹೇಳ್ತಾ ಇದ್ದಾರೆ, ನಮಗೆ ಹಣ ಮಾತ್ರ ಬಂದಿಲ್ವಲ್ಲ, ಹಾಗಾದರೆ ನಮಗೆ ಬಂದಿಲ್ವಾ, ಹಣ ಬಿಡುಗಡೆ ಆಗಿದೆಯಲ್ವಾ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಕೂಡ ಕನ್ಫ್ಯೂಸ್ ಆಗೇ ಆಗುತ್ತಲ್ವಾ. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಕ್ಲಿಯರಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕೆ ಆ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಒಂದೇ ಅಪ್ಡೇಟನ್ನ ಕೊಟ್ಟರು. ಆಲ್ರೆಡಿ ನಾವು ಹಣನೇ ಕ್ಲಿಯರ್ ಮಾಡೋಗೋಗಿದೆ. ಇವಾಗ ಒಂದೇ ತಿಂಗಳದು ಪೆಂಡಿಂಗ್ ಇರುವಂಥದ್ದು, ಅದು ಜೂನ್ ತಿಂಗಳದು ಪೆಂಡಿಂಗ್ ಇರುವಂಥದ್ದು. ಜೂನ್ ತಿಂಗಳು ಮುಗಿದೋಗಿ ಇವಾಗ ಐ ಆರು ದಿನ ಆಯ್ತು ಅಷ್ಟೇ. ಇವಾಗ ಜುಲೈ ಸ್ಟಾರ್ಟ್ ಆಗಿದೆ. ಇವಾಗ ಅದನ್ನು ಕೂಡ ಇನ್ನೊಂದು ವಾರದಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೆನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟರು. ನಿಜವಾಗ್ಲೂ ಇದು ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಥವಾ ಬೇಕಂತ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಖಂಡಿತವಾಗ್ಲೂ ಗೊತ್ತಿಲ್ಲ. ಏಪ್ರಿಲಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ. ಮೀಡಿಯಾದವರು ಕೂಡ ಅದನ್ನೇ ಪ್ರಶ್ನೆ ಮಾಡಿ ಕೇಳಿದ್ದು, ಮೂರು ತಿಂಗಳಿಂದ ಹಣ ಬಂದಿಲ್ಲ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಇಲ್ಲ ನಾವು ಆಲ್ರೆಡಿ ಎಲ್ಲ ಕ್ಲಿಯರ್ ಮಾಡಾಗಿದೆ, ಇವಾಗ ಜೂನ್ ತಿಂಗಳದು ಒಂದು ಕಂತು ಮಾತ್ರನೇ ಪ ಪೆಂಡಿಂಗ್ ಇರುವಂಥದ್ದು, ಮೇವರೆಗೂ ಕ್ಲಿಯರ್ ಮಾಡಾಗಿದೆ, ಮೇ ಮೂವತ್ತರವರೆಗೂ ನಾವು ಆಲ್ರೆಡಿ ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಜೂನ್ ತಿಂಗಳನ್ನ ಈ ತಿಂಗಳಲ್ಲಿ ಕೊಡಬೇಕು. ಸೊ ಒಂದು ವಾರ ಲೇಟ್ ಆಗಿದೆ, ಒಂದು ವಾರದೊಳಗಾಗಿ ನಾನು ಜೂನ್ ತಿಂಗಳ ಹಣನೂ ಕೂಡ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ಕೊಟ್ಟರು. ನಿಜವಾಗ್ಲೂ ಇದೊಂದು ರೀತಿ ಜನಗಳಿಗೆ ಗಾಬರಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹಣನೇ ಬಿಡುಗಡೆ ಆಗಿಲ್ಲ, ಯಾರಿಗೂ ಹಣನೇ ಬಂದಿಲ್ಲ. ಇವ್ರು ಆಲ್ರೆಡಿ ಹಾಕಾಗಿದೆ, ಕ್ಲಿಯರ್ ಮಾಡಾಗಿದೆ, ಇನ್ನು ಜೂನ್ ತಿಂಗಳದ್ದು ಅಷ್ಟೇ ಪೆಂಡಿಂಗ್ ಇರೋದು ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎಷ್ಟೋ ಜನರಿಗೆ ಪಾಪ ಇನ್ನೂ ಕೂಡ ಅದು ಇಪ್ಪತ್ತನೇ ಕಂತಿನ ಹಣನೇ ಬಂದಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬಂದಿರ್ಬೋದೇನೋ ಅಷ್ಟೇ. ಇನ್ನೂ ಕೂಡ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಜನಗಳಿಗೆ ಇಪ್ಪತ್ತನೇ ಕಂತಿನ ಹಣ ಬರಬೇಕು. ನೋಡಿದರೆ ಇವರು ಆಲ್ರೆಡಿ ಇಪ್ಪತ್ತೊಂದು ಹಾಕಿದ್ದೀನಿ, ಇಪ್ಪತ್ತೆರಡು ಹಾಕಿದ್ದೀನಿ, ಇಪ್ಪತ್ತ್ಮೂರು ಅಷ್ಟೇ ಪೆಂಡಿಂಗ್ ಇರೋದು ಅಂತ ಹೇಳ್ಬಿಟ್ಟು ಈಗ ಸಡನ್ನಾಗಿ ಈ ರೀತಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಆ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ಈಗ ಒಂದು ಹದಿನೈದು ದಿನದಿಂದ ಸ್ಟೇಟ್ಮೆಂಟನ್ನು ಕೊಟ್ಟರು, ಅವರೇ ಕೊಟ್ಟರು. ನಾವು ಆಲ್ರೆಡಿ ಹಣನ ಹಾಕಾಗಿದೆ, ನಾವು ಆಲ್ರೆಡಿ ಹಣನ ಕೊಟ್ಟಿದ್ದೀವಿ. ಅಂದರೆ ಇವಾಗ ಸ್ವಲ್ಪ ಸುತ್ಕೊಂಡು ಬರೋದ್ರಿಂದ, ಅಂದರೆ ತಾಲೂಕು ಕಚೇರಿ ಜಿಲ್ಲಾ ಕಚೇರಿಗಳಿಂದ ಸುತ್ಕೊಂಡು ಬರೋದ್ರಿಂದ ಒಂದು ವಾರ ಲೇಟ್ ಆಗುತ್ತೆ, ಒಂದು ವಾರದಷ್ಟರಲ್ಲಿ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ತಿಳಿಸಿದರು. ಬಟ್ ಇಲ್ಲಿ ಯಾರಿಗೂ ಕೂಡ ಹಣನೇ ಜಮಾ ಆಗಿಲ್ಲ ಇಪ್ಪತ್ತೊಂದನೇ ಕಂತಿನ ಹಣ. ಅವ್ರು ಹೇಳೇ ಹದಿನೈದು ದಿನ ಆಯಿತು. ಈಗ ಹದಿನೈದು ದಿನಕ್ಕೆ ಆಲ್ರೆಡಿ ನಾವು ಎರಡೂ ಕ್ಲಿಯರ್ ಮಾಡಾಗಿದೆ. ಅವ್ರಿಗೆ ಗೊತ್ತಿರುತ್ತೆ ಬಂದಿದೆಯೋ ಇಲ್ವೋ ಅನ್ನೋದು, ಖಂಡಿತವಾಗ್ಲೂ ಅವ್ರಿಗೆ ಗೊತ್ತೇ ಇರುತ್ತೆ. ಬಟ್ ಅವರು ಬೇಕಂತ ಈ ರೀತಿ ಏನಾದರೂ ಸ್ಟೇಟ್ಮೆಂಟನ್ನು ಕೊಟ್ಟರೆ, ಜನಗಳನ್ನ ಯಾಮಾರಿಸ್ತಾ ಇದ್ದಾರಾ, ನಿಜವಾಗ್ಲೂ ಕೊಡ್ತಾರಾ ಇಲ್ವಾ ಅಂತೇಳ್ಬಿಟ್ಟು ನಿಜವಾಗ್ಲೂ ಡೌಟ್ ಆಗೋದಂತೂ ಸಹಜನೇ.
ಬಟ್ ಅವ್ರು ಏನೇ ಮಾಡ್ಕೊಳ್ಳಿ ಕರೆಕ್ಟಾಗಿ ಹಾಕಬೇಕು ಅಷ್ಟೇ. ಜನಗಳು ಕೇಳ್ತಾ ಇರುವಂಥದ್ದು ಅಷ್ಟೇ, ಕರೆಕ್ಟಾಗಿ ಕೊಡಿ. ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ರೆ ಇವಾಗ ನೋಡಿದರೆ ಉಲ್ಟಾ ಹೊಡಿತಿದ್ದೀರಾ, ಸ್ಯಾಲ್ರಿನ ಇದು ಕರೆಕ್ಟಾಗಿ ಕೊಡೋದಕ್ಕೆ ಅಂತ ಕೇಳ್ತೀರಾ, ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ದೀವಾ ಅಂತ ಕೇಳ್ತೀರಾ. ಸೊ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ. ನೀವು ಫಸ್ಟ್ ಏನು ಹೇಳಿದಂತಾರೆ, ಪ್ರತಿ ತಿಂಗಳು ಕೊಡ್ತೀವಿ ಅಂತಲೇ ಹೇಳಿದ್ದಲ್ವ, ನಮಗೆ ಪ್ರತಿ ತಿಂಗಳು ಬೇಕೇ ಬೇಕಂತ ಹೇಳ್ಬಿಟ್ಟು ಜನಗಳು ಕೇಳ್ತಾ ಇರುವಂಥದ್ದು. ಬಟ್ ಇವ್ರು ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದ್ದು ನೋಡಿ ನಿಜವಾಗ್ಲೂ ಎಲ್ಲ ಜನಗಳಿಗೂ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಿದಾರಲ್ಲ, ಅದು ಯಾವ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದರೆ ಯಾರ ಖಾತೆಗಳಿಗೂ ಕೂಡ ಹಣನೇ ಬಂದಿಲ್ಲ ಅಲ್ವಾ. ಹದಿನೈದು ದಿನದಿಂದ ಸ್ಟೇಟ್ಮೆಂಟ್ ಕೊಟ್ಟಾಗ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ನಮ್ಮ ಇಲಾಖೆಯಲ್ಲಿ ಆಲ್ರೆಡಿ ಹಣ ಇದೆ, ಇಪ್ಪತ್ತು ಇಪ್ಪತ್ತೆರಡನೇ ಕಂತಿನ ಹಣನ ನಾನು ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಈಗ ಹದಿನೈದು ದಿನದಿಂದ ಸ್ಟೇಟ್ಮೆಂಟನ್ನು ಕೊಟ್ಟಾಗ ಇವಾಗ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣನ ಎಷ್ಟು ಜನ ಫಲಾನುಭವಿಗಳು ಪಡಿಬೇಕೋ ಅಷ್ಟನ್ನ ಅವರು ಲೆಕ್ಕ ಮಾಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಆ ಒಂದು ಬೇಸಿಸ್ ಮೇಲೆ ಸರ್ಕಾರ ಹಣನೂ ಕೂಡ ರಿಲೀಸ್ ಮಾಡುವಂಥದ್ದು. ಸೊ ಈ ರೀತಿ ಪ್ರೋಸೆಸ್ ಇರುತ್ತೆ. ಈಗ ಹದಿನೈದು ದಿನದಿಂದ ಸ್ಟೇಟ್ಮೆಂಟನ್ನು ಕೊಟ್ಟರು, ನಾ ಹಣಕ್ಕೆ ಹಣಕ್ಕೆ ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೀನಿ, ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಇವಾಗ ಸಡನ್ನಾಗಿ ಅಪ್ಡೇಟ್ ಕೊಡ್ತಾ ಇರುವಂಥದ್ದು ಆಲ್ರೆಡಿ ಎರಡೂ ಕಂತನ್ನು ಕೂಡ ಕ್ಲಿಯರ್ ಮಾಡಾಗಿದೆ ಅಂತ ಹೇಳ್ಬಿಟ್ಟು. ಇದು ನಿಜವಾಗ್ಲೂ ನಂಬುವಂಥ ಮಾತೇ ಅಲ್ಲ. ಇನ್ನು ಜೂನ್ದು ಕೂಡ ಇನ್ನೊಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ, ನಿಜವಾಗ್ಲೂ ಪಕ್ಕಾ ಸುಳ್ಳು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವ್ರು ಇನ್ನೂ ಇಪ್ಪತ್ತೊಂದು ಇಪ್ಪತ್ತೆರಡು ಕಂತನೇ ಕ್ಲಿಯರ್ ಮಾಡಿಲ್ಲ, ಆಲ್ರೆಡಿ ಜೂನ್ ಇಪ್ಪತ್ತ್ಮೂರನೇ ಕಂತಿನ ಇನ್ನೊಂದು ವಾರದಲ್ಲಿ ಕೊಡ್ತೀವಿ ಅಂತಾರೆ. ನಿಜವಾಗ್ಲೂ ನಂಬಕ್ಕಾಗುತ್ತಾ? ನಂಬೋದಕ್ಕಾಗೋದೇ ಇಲ್ಲ ಅಲ್ವಾ. ಫಸ್ಟು ಇವರು ಈ ಕಂತು ಬಿಡುಗಡೆ ಮಾಡೋದೇ ಆದರೆ ಇನ್ನೊಂದು ವಾರದಲ್ಲಿ ಇನ್ನೊಂದು ವಾರದಲ್ಲಿ ಅವೆರಡು ಕಂತನ್ನ ಎಲ್ಲರಿಗೂ ಕ್ಲಿಯರ್ ಮಾಡಲಿ. ಇದು ಇದು ಹೋಗಲಿ. ಇನ್ನೂ ಪಾಪ ಎಷ್ಟೋ ಜನ ಫಲಾನುಭವಿಗಳಿಗೆ ಇಪ್ಪತ್ತನೇ ಕಂತಿನ ಹಣನೇ ಬಂದಿಲ್ಲ. ಅವರು ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾರೆ, ನಮ್ಗೆ ಇನ್ನೂ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಯಾಕೆ ಬಂದಿಲ್ಲ ನಮಗೆ. ಅವರು ಅವ್ರಿಗೂ ಕೂಡ ಗಾಬರಿ ಆಗಿರುತ್ತೆ, ನಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗೋಯ್ತಾ, ನಮಗೆ ಯಾಕೆ ಬಂದಿಲ್ಲ, ಎಲ್ಲರಿಗೂ ಬಂದಿದೆ, ಪ್ರತಿ ತಿಂಗಳು ಬರ್ತಾಯಿತ್ತು, ಈ ಕಂತೆ ಮಾತ್ರ ಯಾಕೆ ಬಂದಿಲ್ಲ ಅಂತ ಅವ್ರಿಗೂ ಕೂಡ ನೂರಾರು ಪ್ರಶ್ನೆಗಳು ಬರುತ್ತೆ. ಬಟ್ ಇವರು ಇವಾಗ ಇನ್ನೊಂದು ವಾರದಲ್ಲಿ ಇದನ್ನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರಲ್ವ, ಅದಕ್ಕೂ ಮೊದಲು ಇಪ್ಪತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅದನ್ನು ಕ್ಲಿಯರ್ ಮಾಡಲಿ, ಅದಾದಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡೂ ಕೂಡ ಕ್ಲಿಯರ್ ಮಾಡಲಿ, ಆಮೇಲೆ ಇಪ್ಪತ್ತ್ಮೂರನೇ ಕಂತು ಜೂನ್ ತಿಂಗಳದನ್ನ ಮಾತಾಡಲಿ. ಬಟ್ ಇವರು ಸಡನ್ನಾಗಿ ಈ ರೀತಿ ಗೊಂದಲದ ಹೇಳಿಕೆನ ಕೊಟ್ಬಿಟ್ರೆ ನಿಜವಾಗ್ಲೂ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ, ಹಾಗೆ ಗಾಬರಿನೂ ಕೂಡ ಆಗುತ್ತೆ. ಬಿಡುಗಡೆ ಆಗಿದೆಯೋ ಇಲ್ವೋ, ನಮಗೆ ಬಂದಿಲ್ವೋ ಅಂತೇಳ್ಬಿಟ್ಟು ಜನಗಳಿಗೆ ಅನ್ಸೋದು ಸಹಜನೇ ಅಲ್ವಾ. ಸೊ ಇವಾಗ ಜನಗಳೆಲ್ಲರೂ ಕೂಡ ಸರ್ಕಾರದ ಬಳಿ ಕೇಳಬೇಕಷ್ಟೇ. ಇವಾಗ ಇವ್ರು ಏನಾದರೂ ಇನ್ ಕೇಸ್ ಕೊಡಲಿಲ್ಲ, ನಾವು ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ, ಇನ್ನು ಜೂನ್ ಮಾತ್ರನೇ ಅಂತ ಹೇಳ್ಬಿಟ್ಟು ಏನಾದರೂ ಈ ತಿಂಗಳಲ್ಲಿ ಜೂನ್ದು ಏನಾದರೂ ಹಾಕಿದ್ರೆ ನಿಜವಾಗ್ಲೂ ಜನಗಳು ಯಾರು ಕೂಡ ಸುಮ್ಮನೆ ಇರಲ್ಲ, ಪ್ರತಿಭಟನೆ ಮಾಡ್ತಾರೆ, ಬೈಕೊಂತಾರೆ, ಸರ್ಕಾರಕ್ಕೆ ಬೈತಾರೆ. ಸೊ ಈ ರೀತಿ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಸರ್ಕಾರ ಬೇಗ ಆದಷ್ಟು ಬೇಗ ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಕ್ಲಿಯರ್ ಮಾಡಿ ಆಮೇಲೆ ಜೂನ್ ತಿಂಗಳದ ಬಗ್ಗೆ ಮಾತಾಡಲಿ, ಆಮೇಲೆ ಇಪ್ಪತ್ತ್ಮೂರನ್ನ ಬಿಡುಗಡೆ ಮಾಡಲಿ. ಅಟ್ಲೀಸ್ಟ್ ಈ ತಿಂಗಳಲ್ಲೇ ಮೂರು ಕಂತನ್ನು ಕೂಡ ಬಿಡುಗಡೆ ಮಾಡಿದರೆ ತುಂಬ ಖುಷಿ ಆಗುತ್ತೆ. ಇವ್ರು ಹಂಡ್ರೆಡ್ ಪರ್ಸೆಂಟ್ ಮೂರು ಕಂತುಗಳನ್ನ ಬಿಡುಗಡೆ ಮಾಡಲ್ಲ, ಅಟ್ಲೀಸ್ಟ್ ಒಂದು ಮಾಡಲಿ ಸಾಕು ಇವಾಗ ಸದ್ಯಕ್ಕೆ ಅವರು. ನೋಡೋಣ, ಆಮೇಲೆ ಮುಂದೆ ಮಾತಾಡೋಣ, ಇನ್ನು ಏನು ಹೇಳ್ತಾರೆ ಮತ್ತು ಲೇಟೆಸ್ಟಾಗಿ ಏನು ಅಪ್ಡೇಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಪ್ರತಿ ಸರಿನೂ ಇದೇ ರೀತಿಯಾಗಿ ಹೇಳ್ತಾರೆ, ಇನ್ನೊಂದು ವಾರದಲ್ಲಿ ಬರುತ್ತೆ, ಎಂಟು ದಿನದಲ್ಲಿ ಬರುತ್ತೆ, ಹತ್ತು ದಿನದಲ್ಲಿ ಬರುತ್ತೆ, ಆ ದಿನಕ್ಕೆ ಬರುತ್ತೆ, ಈ ದಿನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಯಾವುದು ಹೇಳಿದ ಡೇಟಿಗೆ ಕರೆಕ್ಟಾಗಿ ಹಣನೇ ಬರ್ತಾಯಿಲ್ಲ.
ಇವ್ರು ಈ ತಿಂಗಳು ಕೂಡ ಇದೇ ರೀತಿಯಾಗಿ ಇನ್ನು ಜೂನ್ದು ಅಷ್ಟೇ ಕೊಡಬೇಕು, ನಾವು ಮೇವರೆಗೂ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ತಿಂಗಳು ಒಂದು ಕಂತನ್ನು ಕೂಡ ಕೊಡಲಿಲ್ಲ ಅಂತಂದರೆ ಇವರು ಏಪ್ರಿಲ್, ಮೇ, ಜೂನ್, ಜುಲೈ ಮತ್ತೆ ನಾಲ್ಕು ತಿಂಗಳನ್ನ ಕೊಡಬೇಕಾಗುತ್ತೆ. ಮತ್ತೆ ಮುಂದಿನ ತಿಂಗಳು ಸ್ಟಾರ್ಟ್ ಆದರೆ ಮತ್ತು ಐದು ತಿಂಗಳದ್ದು ಕೂಡ ಕೊಡಬೇಕಾಗುತ್ತೆ. ಇವರು ಖಂಡಿತವಾಗ್ಲೂ ಸರ್ಕಾರ ಒಪ್ಕೊತಾ ಇಲ್ಲ, ಇಲ್ಲಿ ನಮ್ಮ ಹತ್ರ ಹಣ ಇದೆ ಇಲ್ಲ, ಮುಂದುವರ್ಸೋಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಏನೂ ಕೂಡ ಹೇಳ್ಕೊಡ್ತಾ ಇಲ್ಲ. ಬಟ್ ಭರವಸೆ ಮಾತ್ರ ಕೊಡ್ತಾರೆ, ನಾವು ಪ್ರತಿ ತಿಂಗಳು ಕೊಡ್ತೀವಿ, ಪ್ರತಿ ತಿಂಗಳು ಕೊಡ್ತೀವಿ, ಬಂದ್ ಮಾಡಲ್ಲ, ನಮ್ಮ ಸರ್ಕಾರ ಇರೋವರೆಗೂ ಬಂದ್ ಮಾಡಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಹಣ ಕೊಡೋದು ಮಾತ್ರ ಈ ರೀತಿ ಬೇಕಾಬಿಟ್ಟಿ ಥರ ಕೊಡ್ತಾ ಇದ್ದಾರೆ. ಸೊ ಇವಾಗ ಲೇಟೆಸ್ಟಾಗಿ ಅಪ್ಡೇಟು ಕೂಡ ಸಿಗ್ತಾ ಇರುವಂಥದ್ದು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನ ಒಂದು ಸಾವಿರ ಕೊಡ್ತಾರಂತೆ, ಎರಡು ಸಾವಿರ ಕೂಡ ಕಷ್ಟ ಆಗ್ತಾ ಇದೆ, ಹಣ ಹೊಂದ್ಸೋದು ಕಷ್ಟ ಆಗ್ತಾ ಇದೆ, ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಸಾವಿರ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬರ್ತಾ ಇದೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾಗಿ ಹೇಳೋಕ್ಕಾಗ್ತಾ ಇಲ್ಲ, ಎಲ್ಲೋ ಒಂದು ಕಡೆಯಿಂದ ಮಾಹಿತಿ ಸಿಕ್ಕಿರುವಂಥದ್ದು ನೋಡೋಣ. ಸೊ ಇವಾಗ ಈ ರೀತಿಯಾಗಿ ಇವ್ರು ಹೇಳ್ತಾ ಇರೋದು ನೋಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಸಾವಿರಕ್ಕೆ ಬಂದರೂ ಕೂಡ ಬರ್ಬೋದು, ಯಾವುದೇ ರೀತಿ ಹೇಳೋಕ್ಕಾಗಲ್ಲ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಅವ್ರು ಏನೇ ಮಾಡ್ಕೊಳ್ಳಿ, ಇವಾಗ ಫಸ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಮಾಡಿ ಆಮೇಲೆ ಜೂನ್ ತಿಂಗಳು ಇಪ್ಪತ್ತ್ಮೂರನೇ ಹಣನ ಬಿಡುಗಡೆ ಮಾಡಲಿ. ಆದಷ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಅಟ್ಲೀಸ್ಟ್ ಸರ್ಕಾರ ಅವಾಗಾದರೂ ಕೂಡ ಎಚ್ಚೆತ್ಕೊಂಡು ಆ ಪೆಂಡಿಂಗ್ ಇರೋ ಹಣನ ಬಿಡುಗಡೆ ಆದಷ್ಟು ಬೇಗ ಮಾಡಲಿ ಅಥವಾ ಪ್ರತಿ ತಿಂಗಳು ಹಣ ಕೊಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ನಾನು ಕೂಡ ಅದನ್ನೇ ಕೇಳ್ಕೊತೀನಿ. ಬೇ ಹಾಗಾಗಿ ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಕಂತವರೆಗೂ ಬಂದಿದೆ, ಇನ್ನು ಎಷ್ಟು ಎಷ್ಟನೇ ಕಂತಿನ ಹಣದಿಂದ ಬರಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಅಟ್ಲೀಸ್ಟ್ ನಾಳೆ ಆದರೂ ಏನಾದರೂ ಇಪ್ಪತ್ತೊಂದನೇ ಕಂತು ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಆಲ್ರೆಡಿ ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟಿದ್ದಾರೆ. ಬಟ್ ನೋಡೋಣ, ವೆಯ್ಟ್ ಮಾಡೋಣ, ನಾಳೆಯಿಂದ ಏನಾದರೂ ಇಪ್ಪತ್ತೊಂದು ಬಿಡುಗಡೆ ಆಗುವಂಥ ಸಾಧ್ಯತೆಗಳಿದೆಯಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕಂತೂ ಈ ತಿಂಗಳಲ್ಲಿ ಇವ್ರು ಯಾವುದೇ ಕಾರಣಕ್ಕೂ ಜೂನ್ ತಿಂಗಳ ಹಣನ ಬಿಡುಗಡೆ ಮಾಡಲ್ಲ. ಇಪ್ಪತ್ತೊಂದು ಬರಲಿ, ಅಟ್ಲೀಸ್ಟ್ ಏಪ್ರಿಲ್ ತಿಂಗಳದ್ದು ಬರಲಿ, ಆಮೇಲೆ ಮುಂದಿನ ಕಂತುಗಳನ್ನ ನೋಡೋಣ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.